Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಅಂತೂ ತುಂಬ ಇಂಟ್ರೆಸ್ಟ್ ಆದ ವಿಡಿಯೋ, ನಮಗೆಲ್ಲರಿಗೂ ತುಂಬ ಇಷ್ಟವಾದ ವಿಡಿಯೋ ಇದು. ನಿಮ್ಮಲ್ಲಿ ತುಂಬ ಜನ ಕಾಯ್ತಿರುವಂಥ ವಿಡಿಯೋ ಯಾವುದಂತ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಅಂದರೆ ಟೈಟಲ್ ನೋಡಿರ್ತೀರಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ಸ್ಪಟಿಕ ಇಲ್ಲ ಗೊರಟೆ ಹೂವು ಅಂತ ಹೇಳ್ತೀವಲ್ಲ, ನಮ್ಮ ಕುಂದಾಪುರ ಕಡೆ ಗೊರಟೆ ಹೂವು ಅಂತೀವಿ ಇದಕ್ಕೆ. ಕೆಲವರು ಬೆಂಗಳೂರು, ಮೈಸೂರು ಈ ಸೈಡೆಲ್ಲ ಕೆಲವರೆಲ್ಲ ಸ್ಪಟಿಕ ಅಂತ ಕರೀತಾರೆ. ಇನ್ನು ಬೇರೆ ಈ ಉತ್ತರ ಕರ್ನಾಟಕದಲ್ಲಿ ಏನಂತಾರೋ ಗೊತ್ತಿಲ್ಲ, ಸಾಧಾರಣ 90% ಗೊರಟೆ ಹೂವು ಅಂತಲೇ ಕರೀತಾರೆ. ಓಕೆ, ಹೆಸರು ಯಾವ್ದಾದ್ರು ಇರಲಿ. ಆ ಗಿಡದ ಬಗ್ಗೆ ಇವತ್ತು ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡ್ತೀನಿ. ಇದನ್ನು ನಾನು ಸೇಲಿಗೆ ಇಟ್ಟಿದ್ದೀನಿ. ವಿಡಿಯೋ ಎಲ್ಲ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟವಾಗಿರೋ ಕಲರ್ ಏನಾದ್ರು ಇದ್ದರೆ ಅಥವಾ ತಗೊಬೇಕಂತಿದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನೀವು ವಾಟ್ಸಪ್ ಮಾಡಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡೋದು ಮಾತ್ರ ದಯಮಾಡಿ ಮರಿಬೇಡಿ. ಫ್ರೆಂಡ್ಸ್, ಇದು ನೋಡಿ, ಇದು ಡಬಲ್ ಶೇಡಲ್ಲಿ ಇರುತ್ತೆ, ಅಂದರೆ white colour violet colour mix ಆಗಿರುತ್ತೆ, ಗೀಟ್ ಥರ ಬರ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ನಮ್ಮ ತೆಲುಗು ಅವರೆಲ್ಲ ನಾಮಲ್ ಡಿಸೆಂಬರ್ ಅಂತ ಕರಿತೀವಿ ಇದಕ್ಕೆ. ನಾನು ಮಾತ್ರ ಮಿಕ್ಸ್ಡ್ ಕಲರ್ ಅಂತೀನಿ. ತುಂಬ ಚೆನ್ನಾಗಿರುತ್ತೆ ಇದು ಹೂವು, ಗಿಡ ತುಂಬ ಹೂವಾಗಿರುತ್ತೆ. ಒಂದ್ಸತಿ ಹೂವು ಆದ್ರ ಮೇಲೆ ಕಟಿಂಗ್ ಅಂದರೆ ಪ್ರೂನ್ ಮಾಡಿಬಿಟ್ಟು ಪುನಃ ಸ್ವಲ್ಪ ಗೊಬ್ಬರ ನೀರು ಹಾಕ್ತಾ ಇದ್ರೆ ಮತ್ತೆ ಪುನಃ ಚಿಗುರು ಬಂದು ಫುಲ್ ಹೂವಾಗುತ್ತೆ. ಇದು ಬೇಸಿಗೆಲಿ ಕೂಡ ಹೂ ಬರ್ತಾ ಇರುತ್ತೆ. ಇದರ ಮೈನಸ್ ಪಾಯಿಂಟ್ ಏನಂತ ಹೇಳಿದ್ರೆ ಬೀಜ ಆಗಲ್ಲ ಇದರಲ್ಲಿ. ಒಂದು ಗಿಡ ಇಷ್ಟು ತನಕ ಹುಟ್ಟಲಿಲ್ಲ, ನಾನು ಕಟಿಂಗ್ ನೆಟ್ರೆ ಮಾತ್ರ ಇದು ಬರ್ತಾ ಇದೆ, ಅಂದರೆ ಬೀಜ ಆಗಲ್ಲ ಅಂತ ನಾನಂತೂ ಡಿಸೈಡ್ ಮಾಡಿದ್ದೀನಿ. ಮತ್ತು ನಿಮಗೆ ಯಾರಿಗಾದ್ರು ಬೀಜ ಬಂದಿದ್ದು ಗೊತ್ತಿದ್ದರೆ ನಂಗೆ ಕಾಮೆಂಟಲ್ಲಿ ಹೇಳಿ. ಇದನ್ನು ನಾವು ಕಟಿಂಗ್ ನೆಟ್ಟೆ ಪ್ರಾಪಗೇಷನ್ ಮಾಡಬೇಕು. ಆಮೇಲೆ ನೆಕ್ಸ್ಟು ಇನ್ನೊಂದು ಸೆಕೆಂಡ್ ಫುಲ್ ಗಿಡ ತುಂಬ ಹೂವಾಗೋದು ಯಾವ್ದಾದ್ರು ಇದೆಯಾ ಅಂದರೆ ಇದು ಈ ವೈಲೆಟ್ ಕಲರು, ಒಂದು ಸ್ವಲ್ಪ ನೇರಳೆ ಬಣ್ಣ ಅಂತೀವಲ್ಲ ಆ ಕಲರ್ದು. ಇದು ಕೂಡ ಗಿಡ ತುಂಬ ಹೂವಾಗಿರುತ್ತೆ. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸಿರ್ಬೋದು, ಗಿಡ ತುಂಬ ಅಸಲು ಗಿಡನೇ ಬಿದ್ದೋಗುತ್ತೇನೋ ಅನ್ನೋಷ್ಟು ಹೂವು ಆಗ್ತಾ ಇರುತ್ತೆ. ಈ ಥರ ಹೂವು ನಮ್ಗೊಂದು 15-20 ದಿವಸ ಗಿಡ ತುಂಬ ಬ್ಲೂಮ್ ಆಗುತ್ತೆ, ಆಮೇಲೆ ಸ್ವಲ್ಪ ಕಮ್ಮಿ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಕೂಡ ಒಂದು 5-6 ತಿಂಗಳ ತನಕ ಹೂವು ಆಗ್ತಾನೆ ಇರುತ್ತೆ. ಇದರ ಸಿಕ್ಕಾಪಟ್ಟೆ ಬೀಜ ಬರುತ್ತೆ. ನಾನಂತೂ ಕಲೆಕ್ಟ್ ಮಾಡಲ್ಲ, ಅಲ್ಲಿ ಇಲ್ಲಿ ಬಿದ್ದು ಹುಡ್ತಾನೆ ಇರುತ್ತೆ, ಅದಕ್ಕೆ ಕಲೆಕ್ಟ್ ಮಾಡೋಕೆ ಹೋಗಲ್ಲ. ಆಮೇಲೆ ನೆಕ್ಸ್ಟ್ ನೋಡಿ, ಇದು ಬಿಳಿ. ಈ ಬಿಳಿ ಅಂತೂ ನಿಮ್ಗೆಲ್ಲರಿಗೂ ತುಂಬ ಜನರಿಗೆ ಗೊತ್ತಿರುತ್ತೆ. ನಮ್ಮ ಊರ ಕಡೆ ಕೂಡ ನಾನು ಸಣ್ಣಕ್ಕಿದ್ದಲ್ಲಿ ನೋಡಿದ್ದು ಕೂಡ ಈ ಬಿಳಿನೇ ಇತ್ತು ನಮ್ಮ ಮನೇಲಿ. ಇದು ಕೂಡ ಸ್ವಲ್ಪ ರೇರ್ ಬೀಜ ಆಗುತ್ತೆ, ಅಂದರೆ ಜಾಸ್ತಿ ಆ ವೈಲೆಟ್ ಕಲರ್ ಬಂದಷ್ಟು ಬೀಜ ಆಗಲ್ಲ. ಅಲ್ಲಿ ಇಲ್ಲಿ ಒಂದು ಎರಡು ಹುಟ್ಟುತ್ತಾ ಇರುತ್ತೆ, ಅದಕ್ಕೆ ಬೀಜ ಆಗುತ್ತೆ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಇದನ್ನು ಕೂಡ ನಾನು ಬೀಜನ ಕಲೆಕ್ಟ್ ಮಾಡಲ್ಲ, ನಾನು ಎಲ್ಲದನ್ನು ಕಟಿಂಗ್ ತೆಗೆದ್ಬಿಟ್ಟೆ ಗಿಡನ ಮಾಡೋದು, ಪ್ರಾಪಗೇಷನ್ ಮಾಡೋದು. ತುಂಬ ಸಿಂಪಲ್ಲಾಗಿ ಗಿಡನ ಬೆಳೆಸ್ಬೋದು, ಯಾವುದೇ ಥರದ ಕಷ್ಟವಾಗಿಲ್ಲ. ಇದಕ್ಕೂ ಕೂಡ ಪ್ರೂನ್ ಮಾಡ್ತಾ ಇದ್ದರೆ ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳೆದ್ಬಿಟ್ಟು ಜಾಸ್ತಿ ಹೂವು ಬರುತ್ತೆ. ಹಾಗೆ ಬಿಟ್ವಿ ಅಂದರೆ ಒಂದೇ ಕೊಂಬೆ ಬರುತ್ತೆ, ಅದ್ರಲ್ಲಿ ಜಾಸ್ತಿ ಹೂವು ಬರಲ್ಲ. ಓಕೆನಾ? ಆಮೇಲೆ ನೋಡಿ, ಇದು ಎಲ್ಲೋ. ಈ ಎಲ್ಲೋದ್ರಲ್ಲಿ ನನ್ನ ಹತ್ರ 2-3 ಶೇಡ್ಸ್ ಇದೆ, ಅದನ್ನು ನಿಮಗೆ ಲಿಸ್ಟಲ್ಲಿ ನಾನು ಕೊಡ್ತೀನಿ ಯಾವುದೇ ಶೇಡ್ಸ್ ಇದೆ ಅಂತ. ಇದು ಸ್ವಲ್ಪ ಮುಳ್ಳಿನ ಜಾತಿ ಇದು. ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಗಿಡ ಮಾತ್ರ, ಈ ಮುಳ್ಳು ಇರೋದ್ರಿಂದ ನಾವು ಸ್ವಲ್ಪ ಸೈಡಲ್ಲಿ ಹಾಕಬೇಕಾಗತ್ತೆ. ಇಲ್ಲ ಅಂತೇಳಿದರೆ ನಾವು ನಡೆದಾಡ್ತಾ ಇರೋ ಕಡೆ ಹಾಕಿದ್ರೆ ಬಟ್ಟೆ ಗಿಟ್ಟೆ ಎಲ್ಲ ಹಿಡ್ಕೊಂಡ್ಬಿಟ್ಟು ನೋವಾಗೋದಂತೂ ಪರಿಸ್ಥಿತಿ ಇರುತ್ತೆ ಇದರಲ್ಲಿ. ಅದು ಎಲ್ಲ ಹೂವಿಗೆ ಹೋಲ್ಸೋಕೆ ಹೋದರೆ ಇದು ಸ್ವಲ್ಪ ಸಣ್ಣ ಹೂವು, ಅಂದರೆ ಸ್ವಲ್ಪ ಚಿಕ್ಕ ಸೈಜಲ್ಲಿ ಬರುತ್ತೆ. ಆಮೇಲೆ ನೆಕ್ಸ್ಟು ನಮಗೆ ಈ ಎಲ್ಲ ಗಿಡಗಳಲ್ಲೂ ಜಾಸ್ತಿ ಯಾವಾಗಲೂ ಹೂ ಬರೋದು ಯಾವ್ದಾದ್ರು ಇದೆಯಾ ಅಂದರೆ ಈ ರೆಡ್ ಡಿಸೆಂಬರ್. ಇದು ಮಾತ್ರ 365 ದಿವಸನೂ ಹೂ ಬರ್ತಾ ಇರುತ್ತೆ. ಇನ್ನೊಂದು ಇದ್ರ ಪ್ಲಸ್ ಪಾಯಿಂಟ್ ಏನಂದರೆ ನಾವು ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ಬಳ್ಳಿ ಥರ ಬೆಳೆಯೋದ್ರಿಂದ ತುಂಬ ಚೆನ್ನಾಗಿ ಇದರಲ್ಲಿ ಹೂವಾಗುತ್ತೆ, ಹಾಗೆ ಬೀಜ ಕೂಡ ಆಗುತ್ತೆ. ಆ ಎಲ್ಲೋ ಹೇಳಕ್ ಮರ್ತೋದೆ, ಎಲ್ಲೋ ಕೂಡ ಸಿಕ್ಕಾಪಟ್ಟೆ ನಿಮಗೆ ಬೀಜ ಸಿಕ್ಕುತ್ತೆ. ಎಲ್ಲಂದ್ರಲ್ಲಿ ಬಿದ್ದುಬಿಟ್ಟು ಹುಡ್ತಾ ಇರುತ್ತೆ. ಇದು ಒಂದ್ಸರ್ತಿ ತಗೊಂಡು ನೆಡೋದಷ್ಟು ನಮ್ಮ ಜವಾಬ್ದಾರಿ. ಆಮೇಲೆ ನಾವು ಮತ್ತೆ ಪ್ರಾಪಗೇಷನ್ ಮಾಡಬೇಕಾಗಿಲ್ಲ, ಅದೇ ಹುಟ್ಟುತ್ತೆ. ಈ ರೆಡ್ ಕೂಡ ಅಷ್ಟೇ, ಈ ರೆಡ್ಡಲ್ಲೂ ಕೂಡ ಸಿಕ್ಕಾಪಟ್ಟೆ ಬೀಜ ಬರುತ್ತೆ, ಎಲ್ಲಂದ್ರಲ್ಲಿ ಹುಡ್ತಾ ಇರುತ್ತೆ. ಸಣ್ಣ ಸಣ್ಣ ಕಟಿಂಗ್ ನೆಟ್ಟರು ಕೂಡ ಇದ್ರ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಈ ಗಿಡ ಕೂಡ ಸ್ವಲ್ಪ ವೀಕ್ ಆಗಿರುತ್ತೆ, ಬೇರೆ ಎಲ್ಲದಕ್ಕೂ ಹೋಲ್ಸೋಕೆ ಹೋದ್ರೆ ಈ ಸ್ವಲ್ಪ ವೀಕ್ ಆಗಿರುತ್ತೆ. ಇದು ನೋಡಿ, ಇದು ಸ್ಕೈ ಬ್ಲೂದು ಸ್ವಲ್ಪ ಇದಿರುತ್ತೆ, ಅದು ಸ್ವಲ್ಪ ಲೈಟ್ ಕಲರ್ ಅಷ್ಟೇ. ಇದು ನೋಡಿ, ಇವೆಲ್ಲದು ಮಾರಾಟಕ್ಕಿರೋ ಗಿಡಗಳಿವು. ಅಂದರೆ ನಾನು ಕಟಿಂಗ್ಸ್ ನೆಟ್ಬಿಟ್ಟು ಯಾವ ಥರ ಬೆಳೆಸಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಸರ್ತಿ ನೆಟ್ಟಿದ್ದು ಅಂದ್ಕೊಳ್ಳಾರ್ದೆ ಅದು JCB ಬಂದ್ಬಿಟ್ಟು ಎಲ್ಲ ತೆಗೆದು ಹೋಗಿತ್ತಲ್ಲ, ಅದು ಕೂಡ ವಿಡಿಯೋ ಮಾಡಿದ್ದೆ. ನೆಕ್ಸ್ಟ್ ಟೈಮು ನಾನು ಕಟಿಂಗ್ ನೆಟ್ಟಿದ್ರ ಮೇಲೆ ಬೆಳೆದಂಥ ಗಿಡಗಳು. ಇದರಲ್ಲಂತೂ ಕೆಲವುದ್ರಲ್ಲಂತೂ ಹೂವು ಕೂಡ ಬರೋಕ್ಕೆ ಶುರುವಾಗಿದೆ. ನಾನು ಒಂದು 15 ದಿವಸ ಮುಂಚೆನೇ ಸೇಲ್ ಮಾಡಬೇಕಿತ್ತು, ಊರಿಗೆ ಹೋಗೋ ಕೆಲಸ ಇದ್ದಿತ್ತು, ಅದಕ್ಕೋಸ್ಕರ ಸೇಲ್ ಸ್ವಲ್ಪ ಪೆಂಡಿಂಗ್ ಇಟ್ಬಿಟ್ಟೆ. ಅದಕ್ಕೋಸ್ಕರ ಇವಾಗಂತೂ ಗಿಡ ಸಿಕ್ಕಾಪಟ್ಟೆ ಬೆಳೆದಿದೆ. ಇದನ್ನು ದೊಡ್ಡ ದೊಡ್ಡ ಗಿಡ ಆಗಿದ್ದರೆ, ಒಂದು ವೇಳೆ ಬೆಳೆದಿದ್ರೆ ನಾನು ಸ್ವಲ್ಪ ಪ್ರೂನ್ ಮಾಡೇ ಕಳಿಸ್ತೀನಿ. ಯಾಕಂತೇಳಿದರೆ ಈ ಚಿಗುರನ್ನು ನಾವು ಇಲ್ಲಿಂದ ನಾನು ಕೊರಿಯರ್ ಮಾಡಿ ನಿಮ್ಮ ಮನೆಗೆ ಬರೋ ತನಕ ಅದು ಅದರಲ್ಲೇ ಬಾಕ್ಸಲ್ಲಿ ಇದ್ಬಿಟ್ಟು ಆಮೇಲೆ ನಿಮ್ಮ ಮನೆಗೆ ಬರೋರಷ್ಟಕ್ಕೆ ಅದು ಬಾಡಿ ಹೋಗುತ್ತೆ. ಬಾಡಿ ಹೋಗಿದ್ದು ಚಿಗುರು ಬರೋದು ಭಾಳ ಅಪರೂಪ. ಅದಕ್ಕೋಸ್ಕರ ನಾನು ಮೆಚೂರ್ಡ್ ಪ್ಲ್ಯಾಂಟನ್ನೇ ಕಳಿಸ್ತೀನಿ ನಿಮಗೆಲ್ಲರಿಗೂ, ಓಕೆನಾ? ನೋಡಿ, ಇವೆಲ್ಲದು ಕಟಿಂಗ್ಸ್ ನೆಟ್ಟಿದ್ದೆ. ಇವೆಲ್ಲ 4-4 5-5 ಇಂಚು ಕೂಡ ನೆಟ್ಟರು ಕೂಡ ಬರುತ್ತೆ. ಕಟಿಂಗ್ಸ್ ನೆಡೋದು ಕೂಡ ಬಗ್ಗೆ ಕೂಡ ನಾನು ಹೇಳ್ತೀನಿ. ಇವೆಲ್ಲ ಗಿಡಗಳಿಗೂ ನಾವು ಜಾಸ್ತಿ ಗೊಬ್ಬರ ಹಾಕಬೇಕಂತೇನಿಲ್ಲ. ನಾನಂತೂ ಯಾವ ಗಿಡಕ್ಕೂ ಇಷ್ಟು ತನಕ ಗೊಬ್ಬರ ಹಾಕೋಕೆ ಹೋಗಿಲ್ಲ. ಇಲ್ಲ ಆಲ್ರೆಡಿ ಗೊಬ್ಬರ ಇದೆಯಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬೆಳೀತೆ. ಒಳಗಡೆ ಇದ್ದ ಗಿಡಕ್ಕೆ ಕೂಡ ನಾನು ಇಷ್ಟು ಮುಂಚೆ ತೋರಿಸಿದ್ನಲ್ಲ, ಅದಕ್ಕೂ ಗೊಬ್ಬರ ಹಾಕಿಲ್ಲ, ಬರೀ ನೀರು ಮಾತ್ರ ಹಾಕ್ತಾ ಇರ್ತೀನಿ ಅಷ್ಟೇ. ಹುಳ ಹುಪ್ಪಟೆ ಕಾಟ ಕೂಡ ತುಂಬ ಕಮ್ಮಿ. ನೋಡಿ, ಕಟಿಂಗ್ಸು ನಾನು 4ರಿಂದ 5 ಇಂಚು ಜಾಸ್ತಿ ಆಗೋಯ್ತು ಇದಕ್ಕೆ. ಸಣ್ಣ ಸಣ್ಣ ಚಿಗುರು ನೆಟ್ಟರು ಕೂಡ, 4 ಎಲೆ ಇದ್ದಿದ್ದು ನೆಟ್ಟರು ಕೂಡ ಚೆನ್ನಾಗಿ ಬರುತ್ತೆ ಚಿಗುರು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಕಟಿಂಗ್ ತಗೊಂಬಂದು ತೋರಿಸ್ತಾ ಇದ್ದೀನಿ. ಫಸ್ಟ್ ಆಲ್ರೆಡಿ ನೆಲದ ಮೇಲೆ ಇಟ್ಟಿದ್ದು ಕಟಿಂಗ್ಸ್ ಬಂದಿದ್ದು ನೋಡಿದ್ರಲ್ಲ, ಇದು ಸುಮ್ಮನೆ ವೀಡಿಯೋಗೋಸ್ಕರ ಮಾಡ್ತಾಯಿದ್ದೀನಿ. ಇದಕ್ಕೂ ಕೂಡ ಚಿಗುರು ಬಂದ್ರ ಮೇಲೆ ಇದ್ರ ಅಪ್ಡೇಟ್ ವೀಡಿಯೋ ಕೂಡ ಇದೇ ವಿಡಿಯೋದಲ್ಲಿದೆ, ಅದನ್ನು ಕೂಡ ನೀವು ನೋಡ್ಬೋದು. ನೋಡಿ, ಇದನ್ನು ಆ ಎಲೆಗಳೆಲ್ಲ ಸ್ವಲ್ಪ ತೆಗೆದ್ಬಿಡ್ಬೇಕು. ದೊಡ್ಡ ದೊಡ್ಡ ಎಲೆಗಳನ್ನೆಲ್ಲ ತೆಗೆದ್ಬಿಟ್ಟು ಮೇಲೆ ಚಿಗುರು ಇದೆಯಲ್ಲ ಒಂದು ಎರಡು ಎಲೆ, ಅದನ್ನು ಮಾತ್ರ ನೆಟ್ಟರೆ ಸಾಕಾಗುತ್ತೆ. ಕಟಿಂಗ್ಸ್ ಯಾವಾಗಲೇ ಆಗಲಿ ನಾವು ನೆಡ್ತಾ ಆದಷ್ಟು ಎಲೆಗಳನ್ನೆಲ್ಲ ಕಟ್ ಮಾಡಿಬಿಡ್ಬೇಕು. ಮೇಲೆ ತುದೀಲಿರೋದು ಎರಡು ಎಲೆ ಅಥವಾ ನಾಲ್ಕು ಎಲೆ ಮಾತ್ರ ಇಟ್ಟರೆ ಸಾಕಾಗುತ್ತೆ. ಯಾಕಂತೇಳಿದ್ರೆ ಎಲೆ ಜಾಸ್ತಿ ಇದ್ದಷ್ಟು ಅದು ಫುಡ್ ಬೇಕಾಗುತ್ತೆ. ಅದು ಫುಡ್ಡು ತಯಾರು ಮಾಡೋಕ್ಕೆ ಅದಕ್ಕೆ ಬೇರೆ ಇರಲ್ಲ. ಆವಾಗ ಏನು ಮಾಡುತ್ತೆ ಅಂದರೆ ಆ ಕೊಂಬೆಲಿರೋದೆಲ್ಲ ತಗೊಂಡ್ಬಿಡುತ್ತೆ ಎಲೆಗಳೇ. ಆವಾಗ ನಮ್ಗೆ ಆ ಕೊಂಬೆಗಳು ಒಣಗಿ ಹೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ನೀವು ಎಲೆಗಳನ್ನು ತೆಗಿತಾ ಇರಬೇಕು. ಎಲೆಗಳು ತೆಗೆದೇ ಕಟಿಂಗ್ ನೆಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಏನೋ ರೂಟಿಂಗ್ ಹಾರ್ಮೋನ್ಸ್ ಇದ್ದರೆ ಅದನ್ನು ಕೂಡ ನಾವು ಅದಕ್ಕೆ ಅದ್ದಿ ಇಡ್ಬೋದು, ಬೇಗ ರೂಟ್ಸ್ ಬರುತ್ತೆ. ಆದಷ್ಟು ಅಗತ್ಯ ಇರಲ್ಲ. ಇದನ್ನು ಮರಳಲ್ಲಿ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಬರೀ ಮಣ್ಣಲ್ಲಿ ನೆಟ್ಟರು ಕೂಡ ಬೇರು ಚೆನ್ನಾಗೇ ಬರುತ್ತೆ. ನೋಡಿ, ಎಲ್ಲ ನೆಟ್ಟಿದ್ದೀನಿ. ನೆಟ್ಟರ ಮೇಲೆ ನೆಕ್ಸ್ಟ್ ನಿಮಗೆ ಚಿಗುರು ಬಂದು ತೋರಿಸ್ತೀನಿ, ಓಕೆನಾ? ನೋಡಿ, ಇದನ್ನು ಪಿಂಚಿಂಗ್ ಮಾಡ್ತಾ ಇರಬೇಕು. ಬುಷಿಯಾಗಿ ಬೆಳಿಬೇಕು, ನಮ್ಮ ಗಿಡಗಳಲ್ಲಿ ತುಂಬ ಹೂವು ಬರಬೇಕಂತಿದ್ರೆ ಪಿಂಚಿಂಗ್ ಮಾಡ್ತಾ ಇರ್ಬೇಕು. ನಾನು ಗಿಡ ಕಳಿಸ್ಕೊಟ್ಟಾಗಲೂ ಕೂಡ ನೀವು ನೆಟ್ಟು ಒಂದು 15 ದಿವಸ ಆದ್ಮೇಲೆ ಅದು ಒಳ್ಳೆಯ ಚಿಗುರು ಬಂದಿದೆ ಅಂದ್ಕೊಂಡಾಗ ಒಂದು ಸರ್ತಿ ಪಿಂಚಿಂಗ್ ಮಾಡಿಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ಫೆಬ್ರವರಿ ಮಾರ್ಚ್ ತನಕ ಹೂವಿನ ಸೀಸನ್ ನಡೀತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಅದನ್ನ ಅಯ್ಯೋ ಮತ್ತು ಈಗ ಪಿಂಚಿಂಗ್ ಮಾಡಿಬಿಟ್ರೆ ಮೊಗ್ಗಾಗುತ್ತಲ್ಲ, ಅದು ಹೋಗುತ್ತೇನೋ ಅಂದ್ಕೊಂಡು ಆ ಥರ ಏನು ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ವೇಳೆ ಈಗ ಹೂವು ಆಗಲಾರ್ದಿದ್ರು ಕೂಡ ನೆಕ್ಸ್ಟ್ ಇಯರಿಗಂತೂ ಕಂಪ್ಲೀಟಾಗಿ ಹೂವಾಗುತ್ತೆ. ಕೆಲವೊಂದು ಸರ್ತಿ ನಾವು ಈ ಕಟಿಂಗನ್ನು ನೆಟ್ಟರ ಮೇಲೆ ಒಂದೊಂದು ಸರ್ತಿ ಅದರಲ್ಲಿ ಹೂವು ಬರೋದು ಲೇಟ್ ಆಗುತ್ತೆ. ನೋಡಿ, ಇದು ನಾನು ಕಟಿಂಗ್ ನೆಟ್ಟರ ಮೇಲಿಂದ ಚಿಗುರು ಬಂದಿದ್ದು ನೋಡಿ ಯಾವ ಥರ ಬಂದಿದೆ ಅಂತ. ಆಮೇಲೆ ಅದನ್ನು ಕೂಡ ಪಿಂಚಿಂಗ್ ಮಾಡ್ತಿದ್ದೀನಿ ನೋಡಿ. ಪಿಂಚಿಂಗ್ ಮಾಡಿದ ತಕ್ಷಣ ಸೈಡಿಂದೆಲ್ಲ ಕೊಂಬೆ ಬಂದುಬಿಟ್ಟು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಯಾವ ಥರ ಇದೆ ನೋಡಿ. ಇದನ್ನು ನಾನು ಕಟಿಂಗೇ ನೆಟ್ಟಿದ್ದು ನೋಡಿ. ಇದೆಲ್ಲ ಕಟಿಂಗ್ಸ್, ಇದು ಡಬಲ್ ಶೇಡ್ ಕಲರ್ದು ಇದೆಯಲ್ಲ ಅದ್ರದ್ದು ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಟಿಂಗ್ಸ್. ನಾನು ನಿಮಗೆ ತುಂಬ ಪ್ಲ್ಯಾಂಟ್ಸ್ ತೊಗೊಂಡವರಿಗೆ ಕೆಲವರಿಗೆ ನಾನು ಕಟಿಂಗ್ಸ್ ಕೂಡ ಕಳಿಸ್ಕೊಡ್ತೀನಿ. ಬೇಕಾದರೆ ಕಟಿಂಗ್ಸ್ ಕೂಡ ನೀವು ಪ್ರಾಪಗೇಷನ್ ಮಾಡ್ಕೊಬೋದು. ಓಕೆನಾ ಫ್ರೆಂಡ್ಸ್? ಇದು ನೋಡಿ, ಇದು ಫಸ್ಟು ನಾನು terrace garden ಸ್ಟಾರ್ಟ್ ಮಾಡಿದೆ. ಅಂದರೆ ಈ ಒಂದು 4-2 ತಿಂಗಳು ಮುಂಚೆ ಯಾವುದ್ರಲ್ಲೋ ಬಿದ್ದು ಹುಟ್ಟಿತ್ತು ಒಂದು ಗಿಡ, ಸರಿ ಅಂತ ಅದ್ರಲ್ಲಿ ನೆಟ್ಟಿದ್ದೆ. ಕಟಿಂಗ್ ತೆಗ್ದು ತೆಗ್ದು ಅದ್ರಲ್ಲಿ ನೆಟ್ಟಿದ್ದೆ ನೋಡಿ, ಬುಷಿಯಾಗಿ ಹೇಗೆ ಬೆಳ್ಕೊಂಡಿದೆ ನೋಡಿ. ಓಕೆನಾ? ಇವಾಗ ಕಲರ್ಸಿಗೆ ಬರೋಣ. ಹಾಗೆ ವಾಟ್ಸಪ್ ನಂಬರ್ ಇದೆ ನೋಡಿ ಮೇಲ್ಗಡೆ. ವಾಟ್ಸಪ್ ನಂಬರಿಗೆ ಇದಕ್ಕೆ ಓನ್ಲಿ ನೀವು ಮೆಸೇಜ್ ಮಾತ್ರ ಮಾಡಿ ಸಾಕು. ಯಾವುದೇ ಕಾರಣಕ್ಕೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಕಾಲ್ ಮಾಡಿದರೂ ಕೂಡ ಈ ನಂಬರು ಮ್ಯೂಟಲ್ಲಿರುತ್ತೆ, ನಾನಂತೂ ಲಿಫ್ಟ್ ಮಾಡಿ ಮಾತಾಡಲ್ಲ. ಸುಮ್ಮನೆ ನೀವು ಬೇಜಾರಾಕಿ ಅಂತೇಳಿ ನೀವು ಮೆಸೇಜ್ ಮಾತ್ರ ಮಾಡಿ ಸಾಕಾಗುತ್ತೆ. ಓಕೆನಾ? ನೋಡಿ, ಇವೆಲ್ಲ ನನ್ನ ಹತ್ರ ಇರೋ ಕಲರ್ಸ್ ಇವೆ. ನಿಮಗೆ ಕಲರ್ಸು ಹಾಗೆ ಅದರ ರೇಟ್ಸ್ ಬೇಕಂತಿದ್ದರೆ ನಂಗೆ ವಾಟ್ಸಪ್ಪಲ್ಲಿ ಒಂದು ಸರ್ತಿ ಮೆಸೇಜ್ ಮಾಡಿ. ಕನ್ನಡ ಅಂತ ನೀವು ಒಂದು ಸರ್ತಿ ನಂಗೆ ಮೆನ್ಷನ್ ಮಾಡಿ, ಕನ್ನಡದಲ್ಲಿ ನಾನು ನಿಮಗೆ ಆನ್ಸರ್ ಕೊಡ್ತೀನಿ. ಇಲ್ಲ ನಾನು ತೆಲುಗು ಅವರೇನೋ ಅಂದ್ಕೊಂಡ್ಬಿಟ್ಟು ತೆಲುಗುಲಿ ಆನ್ಸರ್ ಕೊಡ್ತೀನಿ ಅನ್ನೋ ಸರ್ತಿ ಕನ್ಫ್ಯೂಸ್ ಆಗಿಬಿಡುತ್ತೆ ನನಗೆ. ಯಾರಿಗೆ ನಿಮಗೆ ಗೊತ್ತಿರುತ್ತೆ ನಾನು ಕನ್ನಡ ಬರುತ್ತೆ ತೆಲುಗು ಬರುತ್ತೆ, ನನಗೆ ಗೊತ್ತಿಲ್ಲಲ್ಲ ನೀವು ಯಾವ ಲ್ಯಾಂಗ್ವೇಜ್ ಅಂತ. ಅದಕ್ಕೋಸ್ಕರ ನಿಮ್ಮ ಲ್ಯಾಂಗ್ವೇಜ್ ಯಾವುದು ಅದ್ರಲ್ಲಿ ಕೂಡ ನಂಗೆ ಒಂದು ಸರ್ತಿ ಮೆನ್ಷನ್ ಮಾಡಿ. ನಿಮಗೇನಾದ್ರು ಈ ಗಿಡ ಬೇಕಿದ್ದರೆ, ನಿಮಗೆ ಇಷ್ಟ ಆಗಿದ್ದರೆ ನಾನು ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಈ ವಿಡಿಯೋ ಇದು ಕಳಿಸ್ಕೊಡ್ತೀನಿ, ರೆಡಿ ಇದ್ದೀನಿ ಗಿಡನ. ನಾವು ಕೊರಿಯರಲ್ಲಿ ಕಳಿಸ್ಕೊಡ್ತೀನಿ. ಪೋಸ್ಟಲ್ಲಿ ಕಳಿಸ್ಕೊಡೋಕೆ ನನಗೆ ಅನುಕೂಲ ಇಲ್ಲ, ಪೋಸ್ಟಲ್ಲಿ ಮಾತ್ರ ಕಳಿಸ್ಕೊಡೋಕ್ಕಾಗಲ್ಲ ನಿಮಗೆ. ಓನ್ಲಿ ಕೊರಿಯರಲ್ಲಿ ಮಾತ್ರ ಕಳಿಸ್ಕೊಡ್ತೀನಿ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ತೊಗೊತೀನಿ ನಾನು. ಅದ್ರ ಲಿಸ್ಟು ನಿಮ್ಗೆ ಆಲ್ರೆಡಿ ನೀವು ಕೇಳಿದವಾಗ ನಾನು ಕೊಡ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ನೀವು ಆರ್ಡ್ರ್ ಮಾಡ್ಬೋದು, ಯಾವುದೇ ಥರದ ಬಲವಂತ ಇಲ್ಲ. ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆದರೆ ಲೈಕ್ ಮಾತ್ರ ಕೊಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡಿ. ಇದರಿಂದ ಅವರು ಕೂಡ ಏನಾದ್ರು ಗಿಡ ಬೇಕು ಅಂತಿದ್ರೆ, ತುಂಬ ಜನರಿಗೆ ಇದೇನಂದ್ರೆ ಒಂಥರ ಸೆಂಟಿಮೆಂಟ್. ಸಣ್ಣಕ್ಕಿದ್ದಲ್ಲಿ ನಾವು ಈ ಗಿಡಗಳ ಮಧ್ಯೆ ಎಲ್ಲ ಬೆಳೆದಿರ್ತೀವಲ್ಲ, ಇವಾಗ ಪುನಃ ಬೆಳೆಸ್ಬೇಕಂತ ನನ್ನ ಏಜ್ ಗ್ರೂಪ್ ಅವರಿಗೊಂದು ಇಷ್ಟ ಇರತ್ತೆ. ಅವ್ರಿಗೆ ಕೂಡ ನೀವು ಕಳಿಸಿದ್ರೆ ಉಪಕಾರ ಮಾಡ್ದಂಗೆ ಆಗುತ್ತೆ. ಓಕೆನಾ? ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.